ಹಾಯ್, ಹಲೋ, ನಮಸ್ಕಾರ. Welcome to Vinayaka Padmanabha channel. ಇವತ್ತು ನಾನು ರಾಮನಾಥಪುರಕ್ಕೆ ಹೊರಟಿದ್ದೀನಿ. ಅದು ಇರೋದು ಹಾಸನ ಡಿಸ್ಟ್ರಿಕ್ಟು. ಇವಾಗ ನಾವಿಂದ ಮೈಸೂರಿಂದ ಇವಾಗ ಹೊರಟಿದ್ದೀವಿ. ಟೈಮ್ ಬಂದು ಇವಾಗ 11:15 ಆಗಿದೆ. ಬನ್ನಿ ಹೋಗೋಣ. ಮೊದಲನೇ ಫ್ಲೈಓವರು ಮೈಸೂರಿಗೆ, ಇದು ಹುಣಸೂರು ರಿಂಗ್ ರೋಡಲ್ಲಿ ಇರೋದಿದು. ಅಲ್ಲಿ ಹೋಗ್ತಾ ಇದ್ದೀವಿ. 2:30ಗೆ ಕ್ಲೋಸ್ ಆಗತ್ತಂತೆ, ಅಷ್ಟರಲ್ಲಿ ಹೋಗಬೇಕು ರಾಮನಾಥಪುರ ಟೆಂಪಲ್ದು. ಇವಾಗ ದೊಡ್ಡಯ್ಯನ ಕೊಪ್ಪಲಲ್ಲಿ ಹೋಗ್ತಾ ಇದ್ದೀವಿ, KR Nagar, Hassan district. ಇವಾಗ 1 o'clock ಹತ್ತತ್ರ. ಮಳೆ ಶುರು ಆಗಿದೆ ಆಗಲೇ. ಸುಮಾರು ಹೊತ್ತಿನ ಮಳೆ ಬರ್ತಿತ್ತು, ಇವಾಗ ಒಂದು ಸ್ವಲ್ಪ ಸಣ್ಣಕ್ಕಾಗಿದೆ, ಪರವಾಗಿಲ್ಲ. KR ನಗರ ಊರು ಮುಗಿಸ್ಕೊಂಡು ಮುಂದೆ ಬಂದ್ವಿ. ತುಂಬ ಜೋರಾಗೋಯ್ತು, ಜಂಪ ಜೋರಾಗೋಯ್ತು ಮಳೆ ಇಲ್ಲಿ. ಹೌದು, ಚಾನಲ್ ಹರಿತಾ ಇದೆ ಇಲ್ಲಿ ಪಕ್ಕದಲ್ಲೇ. ಮಳೆ ನಿಲ್ತು ಇಲ್ಲಿ, ಸಖತ್ತಾಗಿದೆ ಸೀನರಿ ಇಲ್ಲಿ. ನಾವು ರೀಚ್ ಆದ್ವಿ ಇವಾಗ ರಾಮನಾಥಪುರಕ್ಕೆ. ನೋಡಿ, ಇದೇ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲಿ. ಪ್ರಸನ್ನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ರಾಮನಾಥಪುರ. ನೋಡಿ, ಇಷ್ಟು ದೊಡ್ಡ ಗೋಪುರ ಇದೆ. ಎಲ್ಲ ದರ್ಶನ ಎಲ್ಲ ಆಯಿತು. ಒಂದು 2 ಮಿನಿಟ್ಸ್ ಆಯ್ತು ಅಷ್ಟೇ ಈಚೆ ಬಂದು. ಕ್ಲೋಸ್ ಆಗೋಯ್ತು ಇವಾಗ. 2:30 ತನಕ ಅಷ್ಟೇ ಓಪನ್ ಆಗಿರೋದು ಇದು. ಮೇನ್ ರೋಡಿಂದ ಸ್ವಲ್ಪ ಒಂದು ಲೆಫ್ಟ್ ತೊಗೊಂಡು ಒಳಗಡೆ ಬಂದರೆ ಅಷ್ಟೇ. ಹೋಗ್ತಾ ತೋರಿಸ್ತೀನಿ ನಿಮಗೆ ಅಲ್ಲಿ ಡಿವೈಡ್ ತೊಗೋಬೇಕು ಅಂತ ನಿಮಗೆ. ತುಂಬ ಚೆನ್ನಾಗಾಯಿತು ದರ್ಶನ. ದರ್ಶನ ಮುಗಿಸ್ಕೊಂಡು ಇವಾಗ ತಾನೇ ಈಚೆ ಬಂದ್ವಿ. ಇಲ್ಲೊಂದು ದೇವಸ್ಥಾನ ಇದೆ, ಇದು ಹನುಮಂತನ ದೇವಸ್ಥಾನ ಅನ್ಕೋತೀನಿ. ಇದು ನಾವು ಬರೋಷ್ಟರಲ್ಲೇ ಕ್ಲೋಸ್ ಆಗೋಯ್ತಿದು. ಪಟ್ಟಾಭಿರಾಮ ದೇವಸ್ಥಾನ ಇದು, ಕರೆಕ್ಟು ಪಟ್ಟಾಭಿರಾಮ ದೇವಸ್ಥಾನ ಇದು. ಇದು ನಾವು ಬರೋದ್ರೊಳಗಡೆನೆ ಮುಚ್ಚೋಯ್ತು. ಇದೇ ಆ ದೇವಸ್ಥಾನ, ಅದು ಪಟ್ಟಾಭಿರಾಮನ ದೇವಸ್ಥಾನ. ಇದು ನಾವು ಬರೋದ್ರೊಳಗಡೆನೆ ಮುಚ್ಚೋಯ್ತು. ಕಾರ್ ಇಲ್ಲೇ ಇದೆ. ಇದೇ ಹಿಂಗೆ ಅದು ಮೈನ್ ರೋಡಿಂದ ಕನೆಕ್ಟ್ ಆಗತ್ತೆ ರೋಡು. ಹಿಂಗೆ ಬರ್ತಿದ್ರೇ ಇದೇ.
ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪವರ್ಫುಲ್ ಇದೆ. ನೀವು ಒಂದ್ಸಲ ಬನ್ನಿ. ಮೈಸೂರಿಂದ ಜಸ್ಟ್ 2 ಅವರ್ಸ್ ಅಷ್ಟೇ ಜರ್ನಿ. ಬೆಂಗಳೂರಿಂದ ಎಷ್ಟಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಕಾರ್ ನಿಲ್ಸಿದ್ದೀವಿ, ಇವಾಗ ಹೊರಡಬೇಕು. ಸಖತ್ ಸೀನರಿ ಇದೆ ಮಾತ್ರ. ಬರ್ತಾ ಮಳೆ ಬರ್ತಿತ್ತಲ್ಲ ಗಾಡಿ, ಸಖತ್ತಾಗಿತ್ತು ಸೀನರೀಸ್ ಎಲ್ಲ ನೋಡ್ಕೊಬರೋಕ್ಕೆ. ನಾವಿವಾಗ ಅಲ್ಲಿಂದ ಹೊರಟ್ವಿ, ಇವಾಗ ಮೈಸೂರು ಕಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ರೋಡ್ ಮಾತ್ರ, ನೀವೇ ನೋಡಿ. ನಾವು ಇವಾಗ ರೀಚ್ ಆದೀವಿ ಮೈಸೂರಿಗೆ. ತುಂಬ ಚೆನ್ನಾಗಿತ್ತು. ಮಳೆನೂ ಬರ್ತಾಯಿದೆ ಇನ್ನು, ಮಳೆ ಅಂತೂ ನಿಂತಿಲ್ಲ ಇನ್ನು. ಚೆನ್ನಾಗಿತ್ತಾ ಈ ಟ್ರಿಪ್ಪು? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈ ವಿಡಿಯೋಗೆ ನನ್ನ ಪ್ರಕಾರ ಒಂದು 100 ಲೈಕ್ಸ್ ಮೇಲೆ ಬರಬೇಕು. Thank you for watching Vinayaka Padmanabha channel. Next ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ.